ಅನ್ಕೊಂಡಂಗೆಲ್ಲ ಆಗಂಗಿದ್ರೆ ಲೈಫ್ ಅಂತ ಏನಕ್ಕೆ ಕರಿತೀವಿ ಮಗ? ಏನೇನೋ ಕಳ್ಕೊಂಡಿದೀವಂತೆ, ಈಗ ಯಾವ ಲೆಕ್ಕ ಇಲ್ಲ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ನಿಮ್ಮ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟಲ್ ತಮಿಳಲ್ಲಿ ನೋಡಿ ವಿಡಿಯೋನ ಕ್ಲಿಕ್ ಮಾಡಿದ್ರಂತ ಗೊತ್ತು. ಸೊ ವಿಷಯ ಏನಪ್ಪ ಅಂತಂದರೆ, ಸೊ ಮೋಸ್ಟ್ಲಿ ಇಲ್ಲಿ ಕಾಣಿಸ್ತಾ ಇರ್ತದೆ ಬ್ರೋ, ಇಲ್ಲಿ ಝೂಮ್ ಹಾಕೊಳ್ಳಿ. ಸೊ ಇಲ್ಲಿ ನೋಡಿ, ಇದೇನು ಕಾಣಿಸ್ತಿದೆ, ಸೊ ಫುಲ್ಲು ಬ್ಲಾಸ್ಟ್ ಅಂದರೆ ಒಡೆದೇ ಹೋಗಿದೆ ಕಂಪ್ಲೀಟ್ಲಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಿಮಗೆ ವಿಡಿಯೋನ ಹಾಕಿರ್ತೀನಿ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಸೊ ಇದೆಲ್ಲ ಒಡೆದೋಗಿದೆ. ಸೊ ನಿಜ ಹೇಳಬೇಕು ಅಂತಂದರೆ ಜಸ್ಟ್ ಮಿಸ್ಸಲ್ಲಿ ನನಗೆ ಪ್ರಾಣಾಪಾಯ ತಪ್ಪಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ಏನಾಯ್ತಂದರೆ ಇದು ನನಗೆ ಒಂಥರ ಕಾಮಿಡಿ ಆಗಿಬಿಟ್ಟಿದೆ, ನನಗೆ ನಂಬಕ್ಕಾಗ್ತಾ ಇಲ್ಲ. ಆದ್ರೂ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಹೇಳ್ಬಿಡ್ತೀನಿ. ನಾವು ಒಂದು ಚಿಕ್ಕ ಪುಟ್ಟ ಮಾಡೋ ಅಂಥ ತಪ್ಪಿಂದ, ನಾವು ಮಾಡೋ ಅಂಥ ಒಂದು ಚಿಕ್ಕ ಪುಟ್ಟ ಮಿಸ್ಟೇಕ್ಸಿಂದ ನಮ್ಮ ಫ್ಯಾಮ್ಲಿ ಎಷ್ಟು ಸಫರ್ ಆಗಬೇಕು ಅಂತ ಆಗ್ತಾರೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು ನಾನು. ಇಲ್ಲಿ ಎರಡು ಥರ ಬರುತ್ತೆ, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏನಾಯಿತು, ಹೆಂಗೆ ನನ್ನ ಗಾಡಿಗೆ ಆಕ್ಸಿಡೆಂಟ್ ಆಯಿತು ಅಂತ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಇನ್ನೊಂದು, ಸುಮಾರು ಜನ ನನಗೆ ನಿನ್ನೆ ಸ್ಟೋರಿ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಸುಮಾರು ಜನ ಮೆಸೇಜ್ ಮಾಡಿದ್ರಿ, ತುಂಬ thank you. And ಸಾರಿ, ಕೆಲವ್ರಿಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ನಿನ್ನೆ ಏನಾಯಿತು ಅಂತಂದರೆ, ಆ್ಯಕ್ಚುಲಿ ನಿನ್ನೆ ಒಂದು ಶೂಟ್ ಇತ್ತು, ಶೂಟ್ ಮುಗಿಸ್ಕೊಂಡು ಮನೆಗೆ ಹೋಗಿದ್ದೆ. ಮನೆಗೆ ಹೋದ್ಮೇಲೆ ಮತ್ತೆ ಶಾಪಿಂಗ್ ಹೋಗಿ ಬಂದ್ವಿ. ಅದಾದಮೇಲೆ ಏನಾಯಿತು ಅಂದರೆ, ಲೈಕ್ ನಮ್ಮಮ್ಮ ಬಜ್ಜಿ ಬೋಂಡ ತರಬೇಕು ಅಂದರೆ ಸರಿ ಓಕೆ ಅಂದ್ಬಿಟ್ಟು ಬಜ್ಜಿ ಬೋಂಡ ತರೋಣ ಅಂತ ಹೋದೆ. ಹೆಲ್ಮೆಟ್ ಹಾಕೊಂಡು ಹೋಗಿರಲಿಲ್ಲ, ಯಾಕಂದರೆ ನಮ್ಮ ಮನೆಯಿಂದ ಒಂದು 500 ಮೀಟರ್ ಅಷ್ಟೇ ಅಲ್ವಾ ಅಂತ ಹೋಗಿದ್ದು ನಾನು. ಸೊ ಅಲ್ಲಿ ಹೋದೆ, ಒಂದು ಫಸ್ಟ್ ನಮ್ಮ ಮನೆ ಹತ್ರ ಇರುವಂಥ ಒಂದು ಅಂಗಡಿ ಹತ್ರ ಹೋದೆ, ಅಲ್ಲಿ ಕ್ಲೋಸ್ ಆಗಿತ್ತು. ಅಲ್ಲಿಂದ ಇನ್ನೊಂದು ಇತ್ತು, ಎಲ್ಲಪ್ಪ ಅಂತಂದರೆ RT Nagar near by bus depot ಹತ್ರ, ಅಲ್ಲಿ ತರೋಣ ಅಂತ ಹೋದೆ, ಅಲ್ಲೂ ಇರಲಿಲ್ಲ. ಏನಾಯಿತು ಅಂತಂದರೆ ಗಾಡಿನ ಲೈಕ್ ಹಿಂಗೆ ಹೋಗಿ ಯೂ ಟರ್ನ್ ಮಾಡ್ಕೊಂಡೆ, ಓಕೆನಾ. ಯೂ ಟರ್ನ್ ಮಾಡಿಕೊಂಡು ಜಸ್ಟ್ ಮುಂದೆ ಬಂದೆ. ಈ ಕಡೆಯಿಂದ ಅಂದರೆ ನನ್ನ ಆಪೋಸಿಟ್ ಕಡೆಯಿಂದ ಒಂದು ಮಾರುತಿ 800 ಆರ್ ಮಾರುತಿ ಯಾವುದೋ ಕಾರು, ಬಟ್ ಹಳೆ ಕಾರು ಅಷ್ಟು ಮಾತ್ರ ಗೊತ್ತು, ತುಂಬ ಚಿಕ್ಕದ ಕಾರು. ಅವರು ಬಂದರು. ಏನು ಮಾಡಿತ್ತು ಅಂತಂದರೆ, ಆ್ಯಕ್ಚುಲಿ ಅವರು ಇಂಡಿಕೇಟರ್ ಹಾಕಿದ್ರು, ಅವ್ರು ರೈಟ್ ಸೈಡ್ಗೆ ಹೋಗ್ಬೇಕಾಗಿದ್ದು ಇಂಡಿಕೇಟರ್ ಹಾಕಿದ್ರು, ನಾನು ಬರ್ತಿದ್ದೆ. ಸೊ ನಾನು ಅರ್ಧ ದಾರಿಗೆ ಬಂದಾಗ ಅವ್ರು ಏನು ಮಾಡಿದ್ರು ಅಂದರೆ ಸ್ಟಾಪ್ ಮಾಡಿದ್ರು. ಅಂದರೆ ಲೈಕ್ ನಾನು ಮೂವ್ ಆಗ್ಬಿಡ್ತೀನಿ ಅಂತ ಸ್ಟಾಪ್ ಮಾಡಿದ್ರು. ನಾನು ಮೂವ್ ಆಗಿದ್ದೀನಿ ಅನ್ನೋ ಒಂದು ಇದರಿಂದ ಅವ್ರು ಏನು ಮಾಡಿದ್ರೋ ಗೊತ್ತಿಲ್ಲ, ಅದೊಂಚೂರು ಹಂಪಿತ್ತು, ಓಕೆನಾ. ಸೊ ನಾನು ಕರೆಕ್ಟಾಗಿ ಹೆಂಗಂದ್ರೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ನನಗೇನು ನಂಬಕ್ಕಾಗಲ್ಲ. ಏನಕ್ಕೆ ಅಂತಂದರೆ, ಈಗ ನೋಡಿ ಇದು ದಾರಿ, ಅರ್ಧ ದಾರಿಗೆ ಬಂದಿದ್ದೀನಿ, ಅವಾಗ ಬಂದು ಅವರು ಕೊನೆಗೆ ನೋಡಿ ಇಲ್ಲಿ ಟಚ್ ಆಯ್ತು ಗಾಡಿ ಆ್ಯಕ್ಚುಲಿ. ಸೊ ಇಲ್ಲಿ ಈ ಕಡೆ ಟಚ್ ಆದಾಗ ನಾನೇನು ಮಾಡಿದೆ ಅಂದರೆ ಫಸ್ಟ್ ಬ್ಯಾಲೆನ್ಸ್ ಮಾಡಿದೆ, ನನ್ನ ಕಾಲಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಅಂದರೆ ಹಿಂಗೆ ಹಿಡಿಯೋಕ್ಕೆ. ಅದು ಬ್ಯಾಲೆನ್ಸ್ ಆಗಲಿಲ್ಲ. ಒಂದು ಲೈಕ್ ನಿಮಗೆ ಈ ಚರಂಡಿದೊಂದು ಇದು ಬರುತ್ತೆ ಹೋಲು, ಆ ಹೋಲ್ದೊಂದು ಇದಿತ್ತು, ಅದ್ರ ಮೇಲೆ ಹಿಂಗೆ ಹಚ್ಚಿ ಹಿಂಗೆ ಬಿದ್ದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮೋಸ್ಟ್ಲಿ ನನ್ನ ಟೈಮ್ ಚೆನ್ನಾಗಿದ್ದೀನೋ, ಇಲ್ಲಾಂದರೆ ನಮ್ಮಮ್ಮ ಯಾವುದೋ ಪುಣ್ಯ ಮಾಡಿರೋದಕ್ಕೂ ನಾನು ಉಳ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಈ ಕರೆಂಟ್ ಪೋಲ್ ಬರುತ್ತಲ್ಲ, ಈ ಕರೆಂಟ್ ಪೋಲು ಕಾರ್ನರ್ ಅಂತ ಬರುತ್ತೆ ಅಲ್ವಾ, ಆ ಕಾರ್ನರ್ಗೆ ನನಗೆ ಜಸ್ಟ್ ಒಂದು ಇಷ್ಟೇ, ಮೋಸ್ಟ್ಲಿ ಇಷ್ಟಿರ್ಬೋದು, ಇಲ್ಲಾಂದರೆ ಒಂದು ಇಷ್ಟಿರ್ಬೋದು ಅಷ್ಟೇ. ಇನ್ನೊಂದು ಚೂರು ನಾನು ಸ್ಪೀಡ್ ಇದ್ದು, ಇಲ್ಲಾಂದ್ರೆ ಒಂದು ಚೂರು ಅವ್ರ ಸ್ಪೀಡ್ ಇದ್ದಿದ್ರೆ ಮೋಸ್ಟ್ಲಿ ನನ್ನ ತಲೆಗೆ ಹೊಡ್ತಾ ಬಿದ್ದಿರೋದು. ಒಂದು ಮನುಷ್ಯನಿಗೆ ನನಗೊತ್ತಿರೋ ಪ್ರಕಾರ ಎಲ್ಲಿ ಏಟು ಬಿದ್ದರೂ ಸಹಿಸುವಂಥದ್ದು. ಈಗ ಕಾಲ್ಗೆ ಏಟ್ಬೋದು, ಈಗ ಕೈಗೆ ಏಟ್ ಆಗಿರ್ಬೋದು, ಕಾಲ್ಗೆ ಏಟ್ ಆಗಿರ್ಬೋದು, ಅದಕ್ಕೆ ಆಪ್ರೇಷನು, ಸ್ಟಿಚಸ್ ಈ ಥರ ಮಾಡಿ ರೆಡಿ ಮಾಡೋದು. ಅದೇ ಒಂದು ತಲೆಗೆ ಏಟು ಬಿದ್ದರೆ ಮನುಷ್ಯ ಬದುಕೋದು ತುಂಬ ಕಷ್ಟ. ನಿನ್ನೆ ಒಂದು ಯಾವುದೋ ಜನ್ಮದಲ್ಲಿ ಮಾಡಿರೋ ಪುಣ್ಯ, ನಮ್ಮ ಅಮ್ಮ ಮಾಡಿರೋಂಥ ಪುಣ್ಯದಿಂದ ನಾನು ಬಚಾವಾದೆ ಅಂತ ಹೇಳ್ಬೋದು. ನಾನು ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಏನಪ್ಪ ಅಂದರೆ, ಸುಮಾರು DELIVERY BOYS ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋಕ್ಕೆ ಬರ್ತೀರಾ, ಓಕೆನಾ? ಒಂದಷ್ಟು ಜನ ಓಕೆ, ಏನೋ ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋರು ಓಕೆ, ಬಟ್ ಆದರೆ ಸುಮಾರು ಜನ ನಮ್ಮ DELIVERY BOYS ಕೆಲಸ ಮಾಡೋಕ್ಕಂತ ಬಂದು ಹೆಲ್ಮೆಟ್ ಹಾಕಲ್ಲ. ಸೊ ಈ ಥರ ಇದು ಗೊತ್ತಿಲ್ಲ. ಈಗ ನೀವೇ ಯೋಚನೆ ಮಾಡಿ, ನಾನು ತರಕ್ಕೆ ಹೋಗಿ ಬಜ್ಜಿ ತರೋಣ ಅಂತ ಹೋಗಿದ್ದು, ನನಗೇನು ಗೊತ್ತು ಆ ಥರ ಬಂದು ಗುದ್ದುತ್ತಾರೆ ಅಂತ. ಸೊ ಈಗ ಅವರು, ನಾನು ಒಂದು ಮಾತು ಇಲ್ಲೆಲ್ಲ ಕ್ಲಿಯರ್ ಮಾಡ್ತೀನಿ ನನ್ನ ವಿಚಾರನ, ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಳ್ಳಿ. ಸುಮಾರು ಜನ ಹೆಲ್ಮೆಟ್ ಹಾಕಿದಿರ ಕೆಲಸ ಮಾಡ್ತೀರಾ, ಏನಾದರೂ ಈ ಥರ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಮ್ಮ ಫ್ಯಾಮ್ಲಿಗೆ ಯಾರು ಜವಾಬ್ದಾರಿ ಒಂಚೂರು ಯೋಚನೆ ಮಾಡಿ. ನನ್ನ ಟೈಮ್ ಚೆನ್ನಾಗಿದೆ, ಓಕೆ, ಈಗ ಓಕೆ ನಿಮ್ಗೇನು ಆಕ್ಸಿಡೆಂಟ್ ಆಯಿತು, ಏನೋ ಹೆಚ್ಚು ಕಮ್ಮಿ ಆಯಿತು, ಬೇಡಪ್ಪ ಆಯಿತು, ಆಕ್ಸಿಡೆಂಟ್ ಆಯಿತು, ಒಂದು ಕೈ ಕಾಲ ಮುರಿದೋಯ್ತು ಅಂತಲೇ ಅನ್ಕೊಳ್ಳಿ. 2 ತಿಂಗಳು 3 ತಿಂಗಳು ಒಂದು ರೆಸ್ಟಲ್ಲಿ ಇರಬೇಕು ಅಂತಂದರೆ ನಿಮ್ಮ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಯಾರು ನೋಡ್ತಾರೆ, ನಿಮ್ಮ ಕಮಿಟ್ಮೆಂಟ್ಸ್ ಯಾರು ನೋಡ್ತಾರೆ? ಸ್ವಲ್ಪ ಯೋಚನೆ ಮಾಡಿ. ದುಡುಕಿ ಸ್ಪೀಡಾಗಿ ಹೋಗೋದು, ಹೆವಿ ಸಿಗ್ನಲ್ ಜಂಪ್ ಮಾಡೋದು, ಮೈನ್ ಸಿಗ್ನಲ್ ಜಂಪ್ ಮಾಡೋಂಥ ಜಾಗಗಳಲ್ಲಿ ಸುಮಾರು ಸಿಗ್ನಲ್ ಜಂಪ್ಗಳ ಹತ್ರನೇ ಆಕ್ಸಿಡೆಂಟ್ ಜಾಸ್ತಿ ಆಗೋದು. ತಾಳ್ಮೆಯಿಂದ ಗಾಡಿ ಓಡಿಸಿ. ಹೌದು, ನಾವು ಒಂದು ಟೈಮಲ್ಲಿ ಮಾಡಿದ್ದೀವಿ ತಪ್ಪು, ಬಟ್ ನಮ್ಗೆ ಯಾವಾಗ ಫ್ಯಾಮ್ಲಿ ಅವೆಲ್ಲ ಗೊತ್ತಾಗುತ್ತೋ ಅವಾಗ ನಾವು ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗುತ್ತೆ. ಸೊ ನಮ್ಮ ಅನಿಸಿಕೆನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಇನ್ನೊಂದು, ಈಗ ಆ ಆಕ್ಸಿಡೆಂಟ್ ಮಾಡಿದವ್ರ ವಿಚಾರಕ್ಕೆ ಬರ್ತೀನಿ. ಅವ್ರದ್ದು ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ರೇನು ಅನ್ಕೊಂಡ್ರಂದ್ರೆ ನಾನು ಫಾಸ್ಟಾಗಿ ಮೂವ್ ಆಗ್ಬಿಟ್ಟಿದ್ದೀನಿ, ಮೂವ್ ಆಗ್ಬಿಟ್ಟೆ ಅಂತ ಬಂದಿದ್ದವ್ರು. ನನ್ಗೆ ಗೊತ್ತಿದೆ ನಿಮ್ಗೆ ಎಲೆಕ್ಟ್ರಿಕ್ ಗಾಡಿ ಅಷ್ಟು ಜೋರಾಗಿ ಹೋಗಲ್ಲ, ಥ್ರಾಟಲ್ ಅಷ್ಟು ಜೋರಾಗಿ ಕೊಡೋಕ್ಕಾಗಲ್ಲ, ನಾವು ನಾರ್ಮಲ್ ಸ್ಪೀಡಲ್ಲೇ ಹೋಗೋಕ್ಕಾಗೋದು. ಅದು ಬೇರೆ ಗಲ್ಲಿ ರೋಡು, ಅಲ್ಲಿ ನಾನು ಸ್ಪೀಡ್ ಹೋದರೆ ನಂದೇ ತಪ್ಪಾಗುತ್ತೆ. ಅವ್ರೇನು ಮಾಡಿದ್ರು, ನಾನು ಮೂವ್ ಆಗ್ಬಿಟ್ಟೆ ಅಂತ ಬಂದರು. ನನಗೆ ಇನ್ನೊಂದು ಇಲ್ಲಿ ಬೇಜಾರಾಗ್ತಿರೋದೇನಪ್ಪ ಅಂದರೆ, ಆ ಫ್ಯಾಮ್ಲಿಯವರು ಏನೋ ಕಾರಿದೆ ಅಂದ್ಬಿಟ್ಟು ದುಡ್ಡಿರೋ ಅಂಥ ಫ್ಯಾಮ್ಲಿ ಎಲ್ಲ ಅವರು. ನಿಜ ಹೇಳ್ತೀನಿ, ಲೈಕ್ ಆ ಮೂಮೆಂಟಲ್ಲಿ ಅವ್ರ ಫ್ಯಾಮ್ಲಿ ಜೊತೆಗಿದ್ರು, ಅವ್ರ ವೈಫ್ ಇದ್ರು, ಅವರ ಮಕ್ಕಳಿದ್ರು. ಎಷ್ಟು ಗೋಳಾಡ್ಕೊಂಡ್ರು ಅಂದರೆ, ಲೈಕ್ ಎಷ್ಟು ಅವರು ಲೈಕ್ ಹೆಂಗೆ ಮಾತಾಡಿದ್ರು ಅಂದರೆ ನನಗೆ ಇರೋದು ಹೇಳ್ತೀನಿ. ನಾನು ಜಸ್ಟ್ ಓಲಾ ಸರ್ವಿಸ್ ನಮ್ಗೆ ಗೊತ್ತಿರೋವ್ರಿಗೆ ಕಾಲ್ ಮಾಡಿದೆ. ನೋಡಿ, ಇಲ್ಲಿ ಕ್ಲ್ಯಾಂಪ್ ಹೋಗಿತ್ತು, ನಿಮ್ಗೆ ಇಲ್ಲೇ ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಿದೆ. ಸೊ ಇದು ಫುಲ್ ಕ್ಲ್ಯಾಂಪ್ ಹೋಗಿದೆ. ಇದನ್ನ ಹಾಕಿದ್ರು ಇದನ್ನ ಹಾಕೋಕ್ಕಾಗಲ್ಲ, ಈ ಎರಡೂ ಚೇಂಜ್ ಮಾಡಿಸ್ಬೇಕು. ಮಾಡಿಸಿದ್ರೆ ಇದೊಟ್ಟಿಗೆ ಒಂದು ಮಾಡಿಸಿ ಬಿಡು, ಒಂದು ಅಡ್ಜಸ್ಟ್ಮೆಂಟ್ ಮಾಡೋಣ ಅನ್ನೋದಕ್ಕೂ ಆಗಲ್ಲ. ಆಮೇಲೆ ಇನ್ನೊಂದು ಇಲ್ಲಿ ಬ್ರೇಕ್ ಲಿವರ್ ಹೋಗಿದೆ. ಸೊ ಟೋಟಲ್ಲು ಅವರೇ ಗೂಗಲ್ ಮಾಡಲಿ, ಅವ್ರಿಗೆ ಹೇಳ್ಬಿಟ್ಟೆ ನಾನು, ಸರ್ ನೀವು ನೋಡಿ ಆನ್ಲೈನಲ್ಲಾಗಲಿ ಇಲ್ಲಾಂದ್ರೆ ಎಲ್ಲಿ ನಿಮಗೆ ಸಿಗುತ್ತಾ ಮಾಡ್ಕೊಟ್ಬಿಡಿ ಅಂತಂದೆ. 5,700 ರೂಪಾಯಿ ಟೋಟಲ್ 6,000 ಬರುತ್ತೆ ಅಂತ ನಮ್ಮ ಹುಡುಗ ಅಂದ. ಅವ್ರಿಗೆ ಹೇಳಿದ್ರೆ ಅವರು ಅವ್ರ ವೈಫು ಅತ್ತೆ ಬಿಟ್ಲು ಕೊನೆ ಕಣ್ಣಿಗೆ ಆಲ್ಮೋಸ್ಟ್ ಲೈಕ್ ಅವ್ರು ಹೆಂಗೆ ಅವ್ರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರಂದ್ರೆ, ನನ್ನ ಮಕ್ಕಳದ್ದು ನೆನ್ನೆ ಫೀಸ್ ಕಟ್ಟಿದ್ದೀನಿ ಸರ್ ಪ್ಲೀಸ್. ಅವರು ಮಲಯಾಳಿ ಆ್ಯಕ್ಚುಲಿ, ಕನ್ನಡದವರಲ್ಲ, ಮಲಯಾಳೀಸು. ಸೊ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರಂದ್ರೆ, ನಿನ್ನೆ ನಮ್ಮ ಮಕ್ಕಳದ್ದು ಫೀಸ್ ಕಟ್ಟಿದ್ದೀನಿ ಸರ್, ಆ್ಯಕ್ಚುಲಿ ತುಂಬ ನಾವು ಕಷ್ಟದಲ್ಲಿದ್ದೀವಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ. ಲಾಸ್ಟ್ಗೆ ಅಲ್ಲೊಬ್ರು ಮಧ್ಯ ಅವ್ರಿಗೂ ಇವ್ರಿಗೆ ನಮಗೂ ಒಂದು ಸ್ವಲ್ಪ ಏನು ಮಾಡ್ತಾರೆ ಸಂಧಾನ ಮಾಡಿದ್ರು. ಅವರು ಬಂದು ನಾನು ಹೇಳ್ಬಿಟ್ಟೆ, ಸರ್ ನನಗೇನು ಬೇಡ ಎಕ್ಸ್ಟ್ರಾ, ನನಗೇನು ಬೇಡ, ಅವರು ನನ್ನ ಜೊತೆ ಬರಲಿ, ಅದೇನಾಗುತ್ತೋ ಅವ್ರು ಮಾಡ್ಕೊಡ್ಲಿ ಸಾಕು ನನಗೆ ಅಂತ ಅಂದೆ. ಲಾಸ್ಟ್ಗೆ ಅವರು ನನಗೇನೆ ಒಂಥರ ನಿಜ ನಂಬಲ್ಲ. ಸೊ ಫಸ್ಟ್ ಆಕ್ಚುಲಿ ಹೇಳ್ಬಿಡ್ತೀನಿ ಎಷ್ಟು ಅಮೌಂಟ್ ತೊಗೊಂಡೆ ಅಂತ. ನಾನು 5,000 ಕೇಳಿದೆ, ಅವ್ರು ಆಗಲ್ಲ ಅಂತಂದರು. ಸರ್ ಫೈನಲಾಗಿ ಅಟ್ಲೀಸ್ಟ್ 3,000 ಕೊಡಿ, ಅದು 5,500 ಹತ್ತತ್ರ 6,000 ಆಗುತ್ತೆ ಅಂತಾರೆ. ನೀವು 3,000 ಕೊಟ್ಟರೆ ನಾನು 3,000 ಹಾಕೋತೀನಿ, ನಾನು ಒಬ್ಬ ಡೆಲಿವರಿ ಬಾಯ್ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಅವ್ರು ಯಾವುದಕ್ಕೂ ಒಪ್ಪಲಿಲ್ಲ. ಅವರು ಹೇಳಿದ್ದು ಅವರು ಅದೇ ಲೈಕ್ ಅವ್ರು ಎಮೋಷ್ನಲ್ ಆಗಿ ಅವರು ಇದು ಮಾಡಿದ್ರು. ಆಮೇಲೆ ಲಾಸ್ಟ್ಗೆ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ತೋರಿಸಿಬಿಟ್ರು, ನನ್ನ ಹತ್ರ ಇರೋದು 2,500 ಅಂತ. ಸರಿ ಅಂತ 2,500 ರುಪೀಸ್ ಪೇ ಮಾಡಿದ್ರು. ಈಗ ಇದನ್ನು ನಾನು ರೆಡಿ ಮಾಡಿಸ್ಬೇಕು ಅಂದರೆ ಈಗ ನನಗೆ ನಾನು ನನ್ನ ಕೈಯಿಂದ 3,000ರಿಂದ 3,500 ನಾನು ನನ್ನ ಕೈಯಿಂದ ಆಗಬೇಕು. ಈಗ ನಾನು ಹೇಳೋದೇನಪ್ಪ ಅಂದರೆ, ಈಗ ಫ್ಯಾಮ್ಲಿಯಿಂದನೇ ಯೋಚನೆ ಮಾಡಿ, ನೀವೇನೇ ಅಕಸ್ಮಾತ್ ಆಕ್ಸಿಡೆಂಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಒಂದು ಫ್ಯಾಮ್ಲಿ ಎಷ್ಟು ಸಫರ್ ಆಗಬೇಕು ಅಂತ ಚೂರು ಯೋಚನೆ ಮಾಡಿ. ನನಗೆ ನಿಜ ಹೇಳ್ತೀನಿ, ನನಗೆ ಮನೆಗೆ ಬಂದಮೇಲೆ ನಾನು ನನ್ನ ವೈಫ್ ಹತ್ರ ಡಿಸ್ಕಸ್ ಮಾಡಿದೆ, ನನಗೆ ತುಂಬ ಬೇಜಾರಾಗೋಯ್ತು. ಪಾಪ ಆ ಅಮ್ಮ ರಿಕ್ವೆಸ್ಟ್ ಮಾಡೋ ಅವರು ಲೈಕ್ ನನ್ನೇದ ಮಕ್ಳಿಗೆ ಫೀಸ್ ಕಟ್ಟಿದ್ದೀವಿ ಸರ್, ಪ್ಲೀಸ್ ಸರ್ ನನ್ನ ಹತ್ರ ಇಲ್ಲ ಅಷ್ಟು ಅಮೌಂಟ್ ಅಂತ. ಹೌದು ನಿಮ್ಮ ತಪ್ಪಿದೆ, ನಾನೇನು ಮಾಡೋಕ್ಕಾಗಲ್ಲ, ನನಗೆ ತಗೊಳಕ್ಕೂ ದುಡ್ಡು ತಗೊಳಕ್ಕೂ ಬೇಜಾರು, ಏನೋ ಬಿಡು ರೆಡಿ ಮಾಡಿಸ್ಕೊಳ್ಳೋಣ ಹೆಂಗದು ಅಂತ, ನನಗೆ ಎಲ್ಲೋ ಬರುತ್ತೆ ದುಡ್ಡು ಏನೋ ಮಾಡೋಣ ಅಂತ ನನಗೆ ಅನಿಸ್ತಿತ್ತು. ಬಟ್ ಆದರೂ ನಾನು ಒಬ್ಬ ಡೆಲಿವರಿ ಬಾಯ್, ನನಗೆ ಎಲ್ಲಿಂದ ಬರುತ್ತೆ? ನಿಮ್ಮ ಹಸ್ಬೆಂಡ್ ಮಾಡಿರೋದು I means ನಾನು ಹೇಳ್ತಾ ಇದ್ದೀನಿ ಅಂದರೆ ಆ ಒಬ್ಬ ವ್ಯಕ್ತಿ ಏನು ಡಿಸಿಷನ್ ಗೊತ್ತಿಲ್ಲ, ಜೋರಾಗಿ ಬಂದು I means ಅದು ಏನೋ ಒಂದು 2 ಸೆಕೆಂಡ್ ನಿಂತ್ಕೊಂಡಿದ್ದೀರ ಆಗಿ ಹೋಗಿರೋದು, ನಿಲ್ತೀರಾ ಬಂದರು ಟಚ್ ಮಾಡಿದ್ರು, ನನಗೂ ಸಫರ್ ಆಯ್ತು, ನನಗೂ ಪ್ರಾಬ್ಲಮ್ ಆಯಿತು, ಈ ಕಡೆ ಅವ್ರಿಗೂ ಪ್ರಾಬ್ಲಮ್ ಆಯಿತು. ಸೊ ಈಗ ಏನಾಯ್ತು ಅಂದರೆ, ನಾನು ನಿಜ ನನ್ನ ಪ್ಲೇಸಲ್ಲಿ ನಾನು ಇರೋದು ಹೇಳ್ತೀನಿ, ನನ್ನ ಫ್ರೆಂಡ್ಸ್ಗೆ ಒಂದು ಇಬ್ಬರು ಮೂರು ಜನ ಕಾಲ್ ಮಾಡಿದಾಗ ನನ್ನ ಪ್ಲೇಸಲ್ಲಿ ಅವ್ರು ಎಲ್ಲಾದ್ರೂ ಬಿಡ್ತಿರ್ಲಿಲ್ಲ, 6,000 ಕೊಡೋರ್ಗೆ ಯಾವನೂ ಬಿಡ್ತಿರ್ಲಿಲ್ಲ, ಇನ್ನೂ ಜಾಸ್ತಿನೇ ತಗೊಂತಾರೆ. ಅಕಸ್ಮಾತ್ ಯೋಚನೆ ಮಾಡಿ, ನನಗೆ ನಾನು ಹೇಳ್ತಿದ್ದೀನಲ್ಲ ಒಂಚೂರು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಸ್ವಲ್ಪ ನೀವು ಯೋಚನೆ ಮಾಡಿ, ನೀವು ಆಕ್ಸಿಡೆಂಟ್ ಮಾಡಿದ್ರು ಇಲ್ಲ ನಿಮಗೆ ಯಾವುದಾದ್ರೂ ಆಕ್ಸಿಡೆಂಟ್ ಆದ್ರೂ ಎಷ್ಟು ಸಫರ್ ಆಗ್ತಾರೆ ಅಂತ ಯೋಚನೆ ಮಾಡಿ. ಒಂದು ಕಡೆ ನೀವು ಸಫರ್ ಆಗಬೇಕು, ಇನ್ನೊಂದು ಕಡೆ ಇನ್ನೊಬ್ಬ ವ್ಯಕ್ತಿ ಯಾರು ಕ್ಯಾಂಡಿಡೇಟ್ ಇರ್ತಾರೆ ಅವರು ಸಫರ್ ಆಗಬೇಕು, ಓಕೆನಾ? ನಿಮ್ಮಿಂದನೇ ಮಿಸ್ಟೇಕ್ ಆಗಿರ್ಬೋದು, ಇಲ್ಲ ಆ ವ್ಯಕ್ತಿಯಿಂದನೇ ಮಿಸ್ಟೇಕ್ ಆಗಿರ್ಬೋದು. ಸೊ ಸುಮಾರು ಜನ ನಾನು ಹೇಳೋದೇನಪ್ಪ ಅಂದರೆ, ಹೆಲ್ಮೆಟ್ ಹಾಕ್ಕೊಳ್ಳಿ, ರೂಲ್ಸ್ನ ಫಾಲೋ ಅಪ್ ಮಾಡಿ. ಒಂದಷ್ಟು ಜನ ಏನು ಮಾಡ್ತೀರಾ ಅಂತಂದರೆ, ಲೈಕ್ ನಾನು ಪರ್ಫೆಕ್ಟು, ನಾನು ಹೆವಿ ಎಕ್ಸ್ಪೀರಿಯನ್ಸ್ ಇದೆ, ಗಾಡಿ ಹೊಡಿತೀನಿ ಹೆಂಗಾದ್ರು. ಸೊ ನಮ್ಮ JD Srinath bro camera ಇಟ್ಕೊಂಡಿದ್ದಾರೆ. ಓಕೆ, ನಾನು ಹೇಳೋದು ಇಷ್ಟೇ. ಸಿ ನಾನು ಹೇಳ್ತೀನಿ ನೋಡಿ, ನನ್ನ ಗಾಡಿ ತಗೊಂಡಾಗಿಂದ 2 ವರ್ಷ ಹತ್ತತ್ರ ಆಯಿತು, ಹತ್ತತ್ರ 2 ವರ್ಷ. ಅದಕ್ಕೆ ಮುಂಚೆ ಡಿಯೋ ಇತ್ತು. ನಾನು ಗಾಡಿಯಿಂದ ಬಿದ್ದು ಸುಮಾರು 4 ವರ್ಷ ಮೇಲೆ ಆಯಿತು. ಇಲ್ಲಿವರೆಗೂ ನಾನು ಒಂದು ಸ್ಕಿಡ್ ಆಗಲ್ಲ, ಸ್ಲಿಪ್ಪಾಗಿ ಸ್ಟ್ಯಾಂಡ್ ತೆಗಿಯೋಕೆ ಹೋಗಿ ಬಿದ್ದುದು ಇರಲಿಲ್ಲ, ನಾನಂತೂ ಬಿದ್ದಿರಲಿಲ್ಲ.
ಹಂಗಂತ ನಾನು ಎಕ್ಸ್ಪೀರಿಯನ್ಸ್ ಅಂತ ಅನ್ಕೊಂಡು ನಿನ್ನೆ ಬಜ್ಜಿ ತರಕ್ ಹೋಗಿ ಬಿದ್ದೆ. ಹಣೆ ಬರ ನೋಡು, ಆ ಬಜ್ಜಿ ತರಕ್ ಹೋಗಿ ಯಾಕೆ ನಮ್ಮಮ್ಮ ಈಗ ಗೋಲಾಡ್ತವ್ರೆ, ನಾನು ಯಾಕೆ ಬಜ್ಜಿಗೆ ತಗೊಳಕ್ ಕಲ್ಸಿದ್ನೋ, ನನ್ನಿಂದನೇ ಆಯ್ತು ಅಂತ ಅವ್ರ ಪಾಪ ನೊಂದ್ಕೊಂತವ್ರೆ. ಒಂಚೂರು ಯೋಚನೆ ಮಾಡಿ, ನಾವು ಮಾಡೋ ಅಂತ ಮೀನ್ಸ್ ಈಗ ನಾನಂತಂದ್ರೆ ನಮ್ ತಪ್ಪಿತ್ತು ಅಂತ ಹೇಳೋಕ್ಕಿಂತ ಅವರೊಬ್ಬ ವ್ಯಕ್ತಿ ಮಾಡಿದ ತಪ್ಪು, 2 ನಿಮಿಷ 2 ಸೆಕೆಂಡ್ ನಿಂತಿದ್ರೆ ಆಗಿರೋದು. ಸೊ ಎಲ್ಲ ಕಡೆನೂ ನನಗೆ ಗೊತ್ತಿರೋ ಪ್ರಕಾರ ಮೆಜಾರಿಟಿ ಆಕ್ಸಿಡೆಂಟ್ಗಳಾಗೋದೇ ಟೈಮಿಂದ. ಬೇಗ ಹೋಗ್ಬೇಕು, ಮತ್ತೆ ಏನೋ ಸಿಗ್ನಲ್ ಜಂಪ್ ಮಾಡೋದು, ಟೈಮ್ ಸೇವ್ ಮಾಡೋದು, ಈ ಥರ ವಿಚಾರಗಳಲ್ಲಿ ಟೈಮ್ ಒಂಚೂರು ಯೋಚನೆ ಮಾಡಿ. ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಆ ಒಂದು ಟೈಮಲ್ಲಿ ನೀವು ಎಷ್ಟು ಸಫರ್ ಆಗ್ತೀರಾ. ಟೈಮ್ ಉಳ್ಸಕ್ಕೆ ಹೋಗಿ ಆ ಟೈಮಲ್ಲಿ ಸಫರ್ ಆಗೋದನ್ನ ನೀವು ಯಾರೂ ನೋಡಲ್ಲ. ದಯವಿಟ್ಟು ನಾನು ಇರೋದು ಹೇಳ್ತಾ ಇದ್ದೀನಿ, ನನ್ನ ಡಿಯೋ ಇದ್ದಾಗ ನಾನು ಹೊಡಿತಿದ್ದ ಸ್ಪೀಡ್ ನನಗೆ ಗೊತ್ತು. ನಾನು ಹೆವಿ ರ್ಯಾಶ್ ಡ್ರೈವೇ ಹೊಡಿತಿದ್ದಿದ್ದು, ನಾನು ಬೇಜಾನು ಓಡಿಸಿದ್ದೀನಿ. ನಾವು ಆ ಥರ ಬಿಸಿ ರಕ್ತ ಶೋಕಿಗಳು ಮಾಡಿದ್ದೀವಿ, ಇಲ್ಲ ಅನ್ನಲ್ಲ. ಬಟ್ ಏನಂತಂದರೆ ಒಂದು ಜವಾಬ್ದಾರಿ ಅಂತ ಬಂದಾಗ ಅದನ್ನ ನಾವು ಯೋಚನೆ ಮಾಡ್ಬೇಕು. ನನ್ನ ಅನಿಸಿಕೆನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಾನೇನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಕ್ಷಮಿಸಿ, ನಿಮ್ಮಿಷ್ಟ. ಅಂಡ್ ನಾನು ಹೇಳೋದಿಷ್ಟೇ, ದಯವಿಟ್ಟು ಎಕ್ಸ್ಪೆಷಲಿ ನಮ್ಮ ಹುಡುಗರು, ನಮ್ಮ DELIVERY BOYS, ನೀವು ಬರದೇ ಈ ಒಂದು ಕೆಲಸಕ್ಕೆ ಒಂದು 1000 ರೂಪಾಯಿ 500 ರೂಪಾಯಿ ದುಡಿಯೋಕ್ಕೆ ಅಂತ ನೀವೇನಾದರೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಒಂಚೂರು ನೀವು ಯೋಚನೆ ಮಾಡಿ. ಬೆಡ್ ರೆಸ್ಟ್ ಅಂತಾನೆ ನೀವು 2 ತಿಂಗಳು ಮನೇಲಿ ಕೂತ್ಕೊಂಡ್ರೆ ನಿಮ್ಮ ಕಮಿಟ್ಮೆಂಟ್ಸ್ ಯಾರು ನೋಡ್ತಾರೆ, ನಿಮ್ಮ ಫ್ಯಾಮಿಲಿ? ಸೊ ಗೈಸ್, ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ಮೀನ್ಸ್ ನನ್ನ ಒಂದು ಪರ್ಸ್ಪೆಕ್ಟಿವ್ ಏನಿತ್ತು ಅದು ಹೇಳ್ಕೊಂಡಿದ್ದೀನಿ. ಅಂಡ್ ನಿಮ್ಮಿಷ್ಟ, ನಾನು ಹೇಳೋದು ಇಷ್ಟೇ, ದಯವಿಟ್ಟು ಹುಷಾರಾಗಿ ಡ್ಯೂಟಿ ಮಾಡಿ. ಎಕ್ಸ್ಪೆಷಲಿ ನಮ್ಮ DELIVERY BOYS 1000 ರೂಪಾಯಿಗೆ ಒಂದು ದಿನ ಎಲ್ಲ ಕಷ್ಟಪಟ್ಟು ಬರ್ತೀರಾ, ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಮಗೆ ಪ್ರಾಬ್ಲಮ್ಮು. ಒಂಚೂರು ಯೋಚನೆ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ಕೂತ್ಕೊಂಡು ಒಂದು 2 ನಿಮಿಷ ಡಿಸಿಷನ್ ನಿಮ್ಮದು. ಸೊ ಇದ್ರ ಮೇಲೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಅಂಡ್ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಲೈಕ್ ನಾನು ಇರೋದು ಹೇಳ್ಬಿಡ್ತೀನಿ. ಅಕಸ್ಮಾತ್ ನನಗೇನಾದರೂ ಕೈಯೋ ಕಾಲೋ ಏಟಾಗಿ ಮನೇಲಿ ಒಂದು ದಿವಸ 2 ದಿವಸ ಕೂತಿದ್ದೀನಿ ಅಂದ್ರೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಒಂದು ಕಡೆ ಕಂಟೆಂಟ್ ಮಾಡೋದಾಗಿರ್ಬೋದು, ಇನ್ನೊಂದು ಕಡೆ ಕಮಿಟ್ಮೆಂಟ್ ಆಗಿರ್ಬೋದು, ಎಲ್ಲನೂ ಕಷ್ಟನೇ. ಸೊ ನನಗೆ ಅರ್ಥ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಮುಂದಿನ ಸಿಗೋಣ. Bye friends.